ಹೇಳಿದಂತಹ ಒಂದು ಶಾಸ್ತ್ರೀಯ ಹಿನ್ನೆಲೆ, ಪರಂಪರೆಯ ಹಿನ್ನೆಲೆ, ಸಂಸ್ಕೃತಿಯ ಹಿನ್ನೆಲೆ, ಅದರ ಹಿನ್ನೆಲೆಯಲ್ಲಿ ಆ ಒಂದು ಕರ್ಮವನ್ನು ಎಷ್ಟು ಅಚ್ಚುಕಟ್ಟಾಗಿ ನೀವು ಮಾಡ್ತೀರಿ ಅದರಷ್ಟಕ್ಕೆ ನಿಮಗೆ ಅದರೊಳಗಿರುವಂತಹ ಜ್ಞಾನ ಎನ್ನುವಂಥದ್ದು ತಮ್ಮದಾಗ್ತದೆ. ಆ ಜ್ಞಾನ ಎನ್ನುವಂಥದ್ದು ತಮ್ಮದಾಗಿಸಿಕೊಂಡಾಗ ನಿಸ್ವಾರ್ಥವಾಗಿ ಅದೊಂದು ಜ್ಯೋತಿಯಾಗಿ ಅವರಿಂದ ಪ್ರಪಂಚ ಬೆಳಗುತ್ತದೆ. ಗುರವೇ ಸರ್ವಲೋಕಾನಾಂ ವಿಷಜೇ ಭವಯೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುವೇ ಶರಣಂ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ.
ಜೈ ಗುರುದೇವ್.
ಜೈ ಗುರುದೇವ್. ಬೇವು ಬೆಲ್ಲವನ್ನು ತಿಂದು ಯುಗಾದಿಯನ್ನು ಆಚರಿಸುವುದು. ಈ ಬೇವು ಬೆಲ್ಲ, ಬೇವಿನ ರುಚಿ ಕಹಿಯೇ, ಬೆಲ್ಲದ ರುಚಿ ಸಿಹಿಯೇ. ಸತ್ಯ ನಿಜವಾಗ್ಲೂ ಯಾವಾಗ ಮನುಷ್ಯನಿಗೆ ಒಂದು ಅರಿವಾಗ್ತದೆ ಅಂತ ಕೇಳಿದರೆ, ಸಿಹಿಯನ್ನು ಕಹಿಯಾಗಿಸು, ಕಹಿಯನ್ನು ಸಿಹಿಯಾಗಿಸು ಅಂತ. ಸಿಹಿ ಇದ್ದಾಗ ನಮಗೆ ಯಾವುದೇ ರೀತಿಯ ಅವಲಕ್ಷಣಗಳು ಕಾಣುವುದಿಲ್ಲ, ಅಲ್ಲಿ ಲಕ್ಷಣಗಳೇ ಕಾಣೋದು. ಯಾವ ಒಬ್ಬ ವ್ಯಕ್ತಿ ಆ ಸಿಹಿಯನ್ನು ಕಹಿ ಆಗಿಸುವುದು ಅಂತಲ್ಲ, ಈ ಸಿಹಿ ಬರುವಂಥ ಮೂಲ ಯಾವ ವಿಚಾರಗಳು, ಕಹಿ ಬರಲಿಕ್ಕೆ ಮೂಲ ಪದಾರ್ಥ ಯಾವುದು, ಮೂಲ ವಸ್ತುವಿನಲ್ಲಿ ಅವನ ಹುಡುಕಾಟ ಎನ್ನುವಂಥದ್ದು ಆಂತರ್ಯದಲ್ಲಿ ಅನುಭವ ಆಗಬೇಕು. ಇದಕ್ಕೋಸ್ಕರ ನಮ್ಮ ಹಿರಿಯರು ಕೇವಲ ಯುಗಾದಿ ಅಲ್ಲ, ಯುಗಾದಿ ಅನ್ನುವಂಥದ್ದು ವರ್ಷದಲ್ಲಿ ಒಮ್ಮೆ ಬರುವಂಥದ್ದು, ಶಿವರಾತ್ರಿಯು ವರ್ಷದಲ್ಲಿ ಒಮ್ಮೆ ಬರುವಂಥದ್ದು, ನವರಾತ್ರಿಯು ವರ್ಷದಲ್ಲಿ ಒಮ್ಮೆ ಬರುವಂಥದ್ದು, ಅನೇಕ ಹಬ್ಬ ಹರಿದಿನಗಳು ವರ್ಷದಲ್ಲಿ ಒಮ್ಮೆ ಬರುವಂಥದ್ದು. ಇದರಲ್ಲಾದರೂ ಒಂದು ಜ್ಞಾನ ಇದೆ, ಆ ಜ್ಞಾನವನ್ನು ತಿಳಿದು ಬದುಕನ್ನು ಸಾಗಿಸು. ಆಗ ಪ್ರಪಂಚಕ್ಕೆ ಬೇಕಾದದನ್ನು ನೀವು ಮಾಡಬಹುದು. ಆ ಪ್ರಪಂಚಕ್ಕೆ ಬೇಕಾದದನ್ನು ಮಾಡುವಾಗ ನಿನಗೇನು ಬೇಕು, ಆ ಪ್ರಕೃತಿ ಎನ್ನುವಂಥದ್ದು ತನ್ನಂತಾನೇ ತಮಗೆ ಕೃಪಾ ಆಶೀರ್ವಾದವನ್ನು ಮಾಡ್ತದೆ ಎನ್ನುವಂಥದ್ದು ನಮ್ಮ ಸಂಸ್ಕೃತಿಯಲ್ಲಿ ಬಂದ ಪ್ರತಿಯೊಂದು ಹಬ್ಬ ಆಚರಣೆಗಳ ಒಂದು ವೈಶಿಷ್ಟ್ಯತೆ. ಈ ವೈಶಿಷ್ಟ್ಯತೆ ಪ್ರತಿಯೊಬ್ಬನು ತನ್ನನ್ನು ತಾನು ತಿಳಿದುಕೊಳ್ಳಬೇಕು ಎನ್ನುವಂಥದ್ದು ಸುಲಭ ಮಾರ್ಗವಾಗಿ ಈ ಒಂದು ಹಬ್ಬ ಹರಿದಿನಗಳ ದಿವಸ ನೀವು ಅದಕ್ಕೆ ಹೇಳಿದಂತಹ ಒಂದು ಶಾಸ್ತ್ರೀಯ ಹಿನ್ನೆಲೆ, ಪರಂಪರೆಯ ಹಿನ್ನೆಲೆ, ಸಂಸ್ಕೃತಿಯ ಹಿನ್ನೆಲೆ, ಅದರ ಹಿನ್ನೆಲೆಯಲ್ಲಿ ಆ ಒಂದು ಕರ್ಮವನ್ನು ಎಷ್ಟು ಅಚ್ಚುಕಟ್ಟಾಗಿ ನೀವು ಮಾಡ್ತೀರಿ ಅದರಷ್ಟಕ್ಕೆ ನಿಮಗೆ ಅದರೊಳಗಿರುವಂತಹ ಜ್ಞಾನ ಎನ್ನುವಂಥದ್ದು ತಮ್ಮದಾಗ್ತದೆ. ಆ ಜ್ಞಾನ ಎನ್ನುವಂಥದ್ದು ತಮ್ಮದಾಗಿಸಿಕೊಂಡಾಗ ನಿಸ್ವಾರ್ಥವಾಗಿ ಅದೊಂದು ಜ್ಯೋತಿಯಾಗಿ ಅವರಿಂದ ಪ್ರಪಂಚ ಬೆಳಗುತ್ತದೆ ಎನ್ನುವಂಥದ್ದು ಈ ಒಂದು ಪ್ರಜ್ಞೆಯಲ್ಲಿರುವಂಥ ವಿಚಾರಗಳು. ಹಬ್ಬ ಏನು ಹಬ್ಬ ಅಂತ ನಾವು ಕರಿತೇವೆ, ಹಬ್ಬ ಅಂದರೆ ಸಂತೋಷ ಮತ್ತು ಉತ್ಸಾಹಭರಿತವಾಗಿ ನಮ್ಮ ಜೀವನವನ್ನು ಮಾಡಿಕೊಂಡು ಹೋಗಲಿಕ್ಕೆ ಬೇಕಾದ ಒಂದು ನಿಯಮಗಳನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಒಂದು ಸತ್ಯವಿದೆ, ಆ ಸತ್ಯವನ್ನು ತಿಳಿಯಬೇಕೆಲ್ಲರೂ ಅಂತ ಹೇಳಿ. ಯುಗದ ಆದಿಯನ್ನು ಯಾರಿಗೆ ತಿಳಿಲಿಕ್ಕಾಗ್ತದಿಲ್ಲ ಅಂತ ನಮಗೂ ಗೊತ್ತಿಲ್ಲ, ಆದರೆ ಪ್ರಯತ್ನ ಎನ್ನುವಂಥದ್ದು ಪ್ರತಿಯೊಬ್ಬರದ್ದು ಕೂಡ ಬೇಕು.
ಹಾಗಾಗಿ ಕಷ್ಟ ಸುಖಗಳನ್ನು ಹೊರಗಡೆ ನಾವು ಪ್ರಶ್ನೆ ಮಾಡಿ ಕೇಳೋದಕ್ಕಿಂತ ನಿಮ್ಮ ಒಳಗಡೆ ಪ್ರಶ್ನೆ ಮಾಡಿ ಅಂತೇಳಿ ಆ ಕಹಿ ಮತ್ತು ಸಿಹಿಯನ್ನು ನಮ್ಮ ಒಳಗಡೆ ತಗೊಳ್ತಾ ಇದ್ದೇವೆ, ಹೊಟ್ಟೆ ಒಳಗಡೆ ಆಹಾರವನ್ನು. ನಿನ್ನ ಒಳಗಡೆ ಆ ಉತ್ತರವನ್ನು ಹುಡುಕಿಕೊಳ್ಳು ಅಂತ ಹೇಳಿ ಇದರ ಮೂಲವಾಗಿರುವಂಥ ವಿಚಾರಗಳು. ಅದನ್ನು ಹೊರಗಡೆ ಹುಡುಕಿದರೆ ಅದು ಬರೀ ಬೇವಿನ ಮರ ಬೇವಿನ ಮರ ಆಗಿ ಉಳಿತದೆ, ಕಬ್ಬಿನ ಜಲ್ಲೆ ಕಬ್ಬಿನ ಜಲ್ಲೆಯಾಗಿ ಉಳಿತದೆ. ಹಾಗೆ ಕಬ್ಬಿನ ಜಲ್ಲೆ ಬೇವಿನ ಮರವನ್ನು ನೋಡ್ತೇವೆ, ಅದನ್ನು ನೋಡಿ ನಾವು ಒಳಗೆ ಸ್ವೀಕರಿಸ್ತೇವೆ ಅಂತ. ಹೊರಗಿದ್ದುದನ್ನು ಯಾವಾಗ ಒಳಗೆ ಒಬ್ಬ ವ್ಯಕ್ತಿ ಸ್ವೀಕರಿಸ್ತಾನೆ, ಅದರಿಂದ ಅವನಿಗೆ ಏನು ಬೇಕು ಆ ಜ್ಞಾನವನ್ನು ಅವನೇ ಪಡಿತಾನೆ ಅಂತ. ತನ್ನ ದೇಹ ಹೇಗೆ ತುಷ್ಟಿಪುಷ್ಟಿಯನ್ನು ಹೊಂದುತ್ತದೆ, ಜ್ಞಾನಶಕ್ತಿಯಿಂದ ಮನುಷ್ಯನು ತನ್ನ ಇರುವಿಕೆಯನ್ನು ತಿಳಿದು ಪರಮಾತ್ಮನೊಟ್ಟಿಗೆ ಸೇರಲಿಕ್ಕೆ ಇರುವಂಥ ವಿಶೇಷವಾಗಿರುವಂಥ ಮಾರ್ಗ. ಹಿಂದೆ ಹೇಳಿದ ಹಾಗೆ ಭೌತಿಕ ಶರೀರ, ಭೌತಿಕವಾಗಿ ಪಡೆದಂತಹ ವಸ್ತುಗಳಿಂದ ನಿರ್ಮಾಣವಾದ ಭೌತಿಕ ಶರೀರ ಮಣ್ಣಿಗೆ ಸ್ವಂತವಾದರೆ, ಮನಸ್ಸಿನಿಂದ ಗ್ರಹಿಸಿದ ಅನೇಕ ಜ್ಞಾನಗಳು ಪ್ರಪಂಚಕ್ಕೆ ಸ್ವಂತವಾಗಿದೆ. ಅದೇ ರೀತಿಯಾಗಿ ಆತ್ಮ ಎನ್ನುವಂಥದ್ದು ಪರಮಾತ್ಮನಿಗೆ, ಜೀವಾತ್ಮ ಏನಿದೆ ಅದು ಪರಮಾತ್ಮನಿಗೆ ಸ್ವಂತ. ಯಾವುದು ನಮ್ಮದಲ್ಲ ಎನ್ನುವಂಥದ್ದೇ ಇದರಲ್ಲಿರುವಂಥ ಸತ್ಯವಾದ ವಿಚಾರ. ಇದೇ ಮೂರರ ವಿಶೇಷವಾಗಿರುವಂತಹ ಜ್ಞಾನ. ಈ ಮೂರರ ವಿಷಯಗಳನ್ನು ನಾವು ತಿಳಿತಾ ಹೋದರೆ ಅದು ನಿಲುಗಡೆ ಇಲ್ಲ ಅದಕ್ಕೆ. ಹಾಗಾಗಿ ಅದಕ್ಕೆ ಶರಣ ಆದರೆ ಖಂಡಿತವಾಗ್ಲೂ ಯಾವುದೇ ಹೊಡೆತಗಳಿಲ್ಲ. ನಮಃ ಶಿವಾಯ, ಗುರುವೇ ಶರಣ, ಸತ್ಯಮೇವ ಜಯತೆ.
ಸತ್ಯಮೇವ ಜಯತೆ.